ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಕನ್ನಡ ಸಿನಿಮಾ ರಂಗದಲ್ಲಿ ಅದೆಷ್ಟೋ ಲೆಕ್ಕವಿಲ್ಲದಷ್ಟು ಪೋಷಕ ಕಲಾವಿದರು ಬಂದು ಹೋಗಿದ್ದಾರೆ. ಈಗೀಗೆಲ್ಲ ಹೊಸ ಕಲಾವಿದರಿಗೆ ಹೆಚ್ಚಿನ ಬೇಡಿಕೆ, ಹಳಬರನ್ನ ಕೇಳೋರೇ ಇಲ್ಲದಂತಾಗಿದೆ. ಈ ಬಗ್ಗೆ ಅದೆಷ್ಟೋ ಬಾರಿ ಹಿರಿಯ ಕಲಾವಿದರು ಅಸಮಾಧಾನ ವ್ಯಕ್ತಪಡಿಸಿದ್ದು ಇದೆ. ಆದರೆ ಇವರ ಮಾತಿಗೆ ಮನ್ನಣೆ ಸಿಕ್ಕಿದ್ದು ಅಷ್ಟಕ್ಕಷ್ಟೇ ಬಿಡಿ. ಹಿರಿಯ ಕಲಾವಿದರಿಗೆ ಅವಕಾಶ ಸಿಕ್ತಿಲ್ಲ ಅನ್ನೋ ಅಸಮಾಧಾನಗಳ ಮಧ್ಯೆ ಎವರ್ಗ್ರೀನ್ ನಟಿ ಅಂತ ಗುರುತಿಸಿಕೊಂಡವರು ನಟಿ ಚಿತ್ರಾ ಶೆಣೈ. ನಟಿ ಚಿತ್ರಾ ಶೆಣೈ ಬಣ್ಣದ ಬದುಕಿಗೆ ಕಾಲಿಟ್ಟು ಬರೋಬ್ಬರಿ ಮೂವತ್ತು ವರ್ಷಗಳೇ ಆಯಿತು. ಮೂವತ್ತು ವರ್ಷದ ಹಿಂದೆ ಹೇಗೆ ಬೇಡಿಕೆ ಇತ್ತು, ಇವತ್ತು ಅದೇ ಬೇಡಿಕೆ ಇಟ್ಕೊಂಡಿದ್ದಾರೆ. ಕನ್ನಡದ ಎಲ್ಲ ನಟ ನಟಿಯರ ಜೊತೆ ನಟಿಸಿದ ಕೀರ್ತಿ ನಟಿ ಚಿತ್ರಾ ಅವರಿಗೆ ಸಲ್ಲುತ್ತೆ. ಹೀಗಾಗಿಯೇ ಇವರನ್ನ ಕನ್ನಡದ ಪಾಲಿನ ಯಂಗ್ ಮದರ್ ಅಂತ ಕರೆಯೋದು. ಇಡೀ ಜೀವನವನ್ನ ಬಣ್ಣದ ಲೋಕಕ್ಕೆ ಮೀಸಲಿಟ್ಟಿರೋ ನಟಿ ಚಿತ್ರಾ ಶೆಣೈಯವರ ಗಂಡ ಸಹ ಸಿಕ್ಕಾಪಟ್ಟೆ ಫೇಮಸ್. ಆದ್ರೆ ಎಲ್ಲೂ ಕಾಣಿಸ್ಕೊಳ್ಳಲ್ಲ ಅಷ್ಟೇ. ನಟಿ ಚಿತ್ರಾ ಶೆಣೈಯವರ ಬದುಕಿನ ಕಥೆ ಜೊತೆಗೆ ಇವರ ಗಂಡ ಯಾರು, ಮಗಳು ಏನ್ ಮಾಡ್ತಿದ್ದಾರೆ, ಕನ್ನಡದ ಹುಡುಗಿ ಮಲಯಾಳಿಯಲ್ಲಿ ದೊಡ್ಡ ಹೆಸರು ಮಾಡಿದ ಹೇಗೆ ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಕನ್ನಡ ಸಿನಿಮಾ ರಂಗದಲ್ಲಿ ನಟಿ ಚಿತ್ರಾ ಶೆಣೈ ಅವರದ್ದು ದೊಡ್ಡ ಹೆಸರು. ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಶುರುವಾದ ಸಿನಿಮಾ ಜರ್ನಿ ಎರಡು ಸಾವಿರದ ಇಪ್ಪತ್ತೈದರಲ್ಲೂ ಅದೇ ಯಶಸ್ಸಿನ ಉತ್ತುಂಗದಲ್ಲಿ ಓಡ್ತಾ ಇದೆ. ಸಿನಿಮಾ ಹಾಗೂ ಕಿರುತೆರೆ ಎರಡರಲ್ಲೂ ತಮ್ಮದೇ ಛಾಪು ಮೂಡಿಸಿರೋ ಕಲಾವಿದೆ ಇವರು. ನಟಿ ಚಿತ್ರ ಹುಟ್ಟಿದ್ದು ಸಾವಿರದ ಒಂಬೈನೂರ ಎಪ್ಪತ್ತೆಂಟರ ಜುಲೈ ಇಪ್ಪತ್ನಾಲ್ಕರಂದು. ಇವರ ಹುಟ್ಟೂರು ಹಾಸನ. ತಂದೆ ಎಂ ಕೆ ವಿನಾಯಕ್, ತಾಯಿ ಸರಸ್ವತಿ. ಬ್ರಾಹ್ಮಣ ಕುಟುಂಬದಲ್ಲಿ ಜನಿಸಿದ ಚಿತ್ರ ಹುಟ್ಟು ಸುಸಂಸ್ಕೃತವಂತೆ. ಹೋಮ್ ಸೈನ್ಸ್ ಪದವಿ ಮುಗಿಸಿರೋ ಚಿತ್ರ ಓದಿನಲ್ಲಿ ತುಂಬಾನೇ ಮುಂದಿದ್ರು. ಮನೆಯಲ್ಲಿ ಮಗಳು ಒಂದೊಳ್ಳೆ ಕೆಲಸಕ್ಕೆ ಸೇರ್ಲಿ ಅನ್ನೋ ಆಸೆಯಲ್ಲಿದ್ರು. ಆದ್ರೆ ಚಿತ್ರ ಅವರು ಆಗಿದ್ದೇ ಬೇರೆ. ಹಿಂದೆಲ್ಲ ಪೋಷಕ ಪಾತ್ರ ಅಂದ್ರೆ ಸೈಡ್ ರೋಲ್ ಇದ್ದಂತೆ. ಹೀರೋ ಹೀರೋಯಿನ್ಗೆ ಹೋಲಿಸಿಕೊಂಡ್ರೆ ಅಷ್ಟೊಂದು ಇಂಪಾರ್ಟೆನ್ಸ್ ಕೊಡ್ತಾ ಇರಲಿಲ್ಲ. ಇಂಥ ಟೈಮ್ನಲ್ಲೇ ಬಣ್ಣದ ಬದುಕಿಗೆ ಕಾಲಿಟ್ಟವರು ನಟಿ ಚಿತ್ರ. ನಟಿ ಚಿತ್ರಾ ಶೆಣೈ ಓದ್ತಾ ಇದ್ದ ಹೊತ್ತಲ್ಲೇ ಸೀರಿಯಲ್ ಲೋಕಕ್ಕೆ ಕಾಲಿಡ್ತಾರೆ. ಅದು ಸಾವಿರದ ಒಂಬೈನೂರ ತೊಂಬತ್ತರ ಟೈಮ್. ದೂರದರ್ಶನದಲ್ಲಿ ಮೂಡಿ ಬರ್ತಾ ಇದ್ದ ಒಂದು ಸೀರಿಯಲ್ನಲ್ಲಿ ಅವಕಾಶ ಹುಡ್ಕೊಂಡು ಬರುತ್ತೆ. ಅದು ತುಂಬಾನೇ ಚಿಕ್ಕ ಪಾತ್ರ. ಇವರ ಪಾತ್ರಕ್ಕೆ ಯಾವುದೇ ಡೈಲಾಗ್ ಇರಲಿಲ್ಲ, ಕೇವಲ ತೆರೆ ಮೇಲೆ ಬಂದು ಹೋಗೋದಷ್ಟೆ. ಇಂಥ ಪಾತ್ರದಲ್ಲೇ ಹೆಸರು ಮಾಡಿದವರು ನಟಿ ಚಿತ್ರ. ಅಭಿನಯಿಸೋದಕ್ಕೆ ಯಾವ ಪಾತ್ರ ಆದ್ರೇನು, ಸಿಕ್ಕ ಅವಕಾಶವನ್ನು ಬಿಡೋದು ಬೇಡ ಅಂತ ಸೀರಿಯಲ್ ಮೂಲಕ ಅಭಿನಯ ಶುರು ಮಾಡ್ತಾರೆ. ಮೊದಲ ಸೀರಿಯಲ್ನಲ್ಲಿ ಡೈಲಾಗೇ ಇಲ್ಲ ಅಂತ. ಏನಾದ್ರೂ ಈ ಅವಕಾಶ ಬಿಟ್ಟಿದ್ರೆ ಇವತ್ತು ಈ ಮಟ್ಟಕ್ಕೆ ಬೆಳೀತಾ ಇದ್ರೋ ಇಲ್ವೋ ಗೊತ್ತಿಲ್ಲ. ಆತ್ಮೀಯರೇ, ಮೊದಲ ಧಾರಾವಾಹಿಯಲ್ಲಿ ಒಂದೇ ಒಂದು ಡೈಲಾಗ್ ಇಲ್ಲದಿದ್ರೂ ಇದೇ ಪಾತ್ರ ಮತ್ತೊಂದು ದೊಡ್ಡ ಅವಕಾಶವನ್ನ ಹೊತ್ತು ತಂದಿತ್ತು.
ಅದೇ ವರ್ಷ ಮೌನ ಹೋರಾಟ ಅನ್ನೋ ಸಿನಿಮಾ ಮೂಲಕ ಬೆಳ್ಳಿ ತೆರೆಗೆ ಎಂಟ್ರಿ ಕೊಡ್ತಾರೆ. ಈ ಚಿತ್ರದ ಬಳಿಕ ಶಿವರಾಜ್ ಕುಮಾರ್ ಅಭಿನಯದ ಆಸೆಗೊಬ್ಬ ಮೀಸೆಗೊಬ್ಬ ಸೇರಿದಂತೆ ಒಂದೆರಡು ಸಿನಿಮಾಗಳಲ್ಲಿ ಸಣ್ಣ ಪುಟ್ಟ ಪಾತ್ರಗಳಲ್ಲೂ ನಟಿಸಿ ಸೈ ಅನ್ಸ್ಕೊಂಡ್ರು. ಇದಾದ ಮೇಲೆ ಒಂದಿಷ್ಟು ವರ್ಷ ಬಣ್ಣದ ಬದುಕಿಗೆ ಬ್ರೇಕ್ ಕೊಡ್ತಾರೆ. ಮನೆಯಲ್ಲಿ ನೀನು ಓದು ಮುಂದುವರಿಸು ಅಂತ ಹಠ ಮಾಡಿದ್ರಿಂದ ತಮ್ಮ ಓದನ್ನ ಕಂಪ್ಲೀಟ್ ಮಾಡ್ತಾರೆ. ಬಳಿಕ ಮತ್ತೆ ಬಣ್ಣದ ಬದುಕಿಗೆ ಕಾಲಿಟ್ಟಿದ್ದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ. ಶಿವರಾಜ್ ಕುಮಾರ್ ಅಭಿನಯದ ಚೈತ್ರದ ಚಿಗುರು ಸಿನಿಮಾ ಮೂಲಕ ಕಂಬ್ಯಾಕ್ ಮಾಡಿದ ನಟಿ ಚಿತ್ರ ಮತ್ತೆ ಹಿಂತಿರುಗಿ ನೋಡ್ಲೇ ಇಲ್ಲ. ಇದಾದ ಮೇಲೆ ಹೃದಯ ಹೃದಯ, ಸ್ನೇಹ, ಪ್ರೇಮೋತ್ಸವ ಹೀಗೆ ಸಾಲು ಸಾಲು ಸಿನಿಮಾಗಳಲ್ಲಿ ಅಭಿನಯಿಸಿದರು. ಕನ್ನಡ ಸಿನಿಮಾ ರಂಗದಲ್ಲಿ ಪೋಷಕ ಪಾತ್ರಗಳು ಅಂದ್ರೆ ಒಂದಿಷ್ಟು ಮಂದಿ ಸೀಮಿತವಾಗ್ಬಿಟ್ಟಿದ್ದಾರೆ. ಅಂಥವರಲ್ಲಿ ನಟಿ ಪದ್ಮಜ ರಾವ್, ಸುಧಾ ಬೆಳವಾಡಿ, ಸಂಗೀತ ಮತ್ತು ಚಿತ್ರಾ ಶೆಣೈ. ಸಂಗೀತ ಹಾಗೂ ಚಿತ್ರಾ ಶೆಣೈ ಇವರು ತೆರೆ ಮೇಲೆ ಬಂದ್ರೆ ನಮ್ಮವರೇನೋ ಅನ್ಸ್ಬಿಡುತ್ತೆ. ನಿಜಕ್ಕೂ ಸಿನಿಮಾದಲ್ಲಿನ ಪಾತ್ರವೇ ತಾವಾಗಿ ಹೋಗ್ತಾರೆ. ಹೀಗಾಗಿ ಇವತ್ತಿಗೂ ಇವರು ಪೋಷಕ ಪಾತ್ರಗಳಲ್ಲಿ ಅಷ್ಟು ಗಟ್ಟಿಯಾಗಿ ನಿಂತಿರೋದು. ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಬಣ್ಣದ ಬದುಕಿಗೆ ಕಾಲಿಟ್ಟ ನಟಿ ಚಿತ್ರ ಅಂದಿನಿಂದ ಇಂದಿನವರೆಗೂ ಪೋಷಕ ಪಾತ್ರದಲ್ಲೇ ಗುರುತಿಸಿಕೊಂಡಿದ್ದು. ಸುಮಾರು ಆರ್ನೂರಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ನಟಿಸಿರೋ ಚಿತ್ರ ಕನ್ನಡ ಮಾತ್ರ ಅಲ್ಲ, ತಮಿಳು, ಮಲಯಾಳಂ, ತೆಲುಗು, ಇಂಗ್ಲಿಷ್, ಹಿಂದಿ ಮತ್ತು ತುಳು ಭಾಷೆಯಲ್ಲೂ ಅಭಿನಯಿಸಿದ್ದಾರೆ. ನಟಿ ಚಿತ್ರಾ ಶೆಣೈ ಅಂದ್ರೆ ಕೇವಲ ಕನ್ನಡದಲ್ಲಿ ಮಾತ್ರ ಅಲ್ಲ, ತಮಿಳು ಮತ್ತು ಮಲಯಾಳಂನಲ್ಲೂ ತುಂಬಾನೇ ಫೇಮಸ್. ಇಲ್ಲಿ ಯಾವ ಮಟ್ಟಿಗೆ ಹೆಸರು ಮಾಡಿದ್ದಾರೆ, ತಮಿಳು ಮತ್ತು ಮಲಯಾಳಂ ಇಂಡಸ್ಟ್ರಿಯಲ್ಲೂ ಅಷ್ಟೇ ದೊಡ್ಡ ಹೆಸರು ಮಾಡಿದ್ದಾರೆ. ಅಮ್ಮನಾಗಿ, ಅತ್ತಿಗೆಯಾಗಿ, ಅಕ್ಕನಾಗಿ ಬಹುತೇಕ ಎಲ್ಲ ನಟ ನಟಿಯರ ಜೊತೆ ನಟಿಸಿದ್ದ ಶ್ರೇಯಸ್ಸು ಇವರಿಗೆ ಸಲ್ಲುತ್ತೆ. ಆತ್ಮೀಯರೇ, ನಟಿ ಚಿತ್ರಾ ಶೆಣೈ ಬಗ್ಗೆ ಕನ್ನಡದಲ್ಲಿ ಗೊತ್ತಿಲ್ಲದೆ ಇರೋರೇ ಇಲ್ಲ ಬಿಡಿ. ಆದರೆ ಇವರ ಗಂಡ ಮತ್ತು ಮಕ್ಕಳ ಬಗ್ಗೆ ಬಹುತೇಕರಿಗೆ ಗೊತ್ತಿಲ್ಲ. ಇವರ ಗಂಡ ಸಹ ಸೀರಿಯಲ್ ಮತ್ತು ಸಿನಿಮಾ ಲೋಕದಲ್ಲಿ ಗುರುತಿಸಿಕೊಂಡವರು. ಫೇಮಸ್ ಡೈರೆಕ್ಟರ್ ಮತ್ತು ಪ್ರೊಡ್ಯೂಸರ್ ಗುರುದಾಸ್. ಇವರಿಗೆ ಮುದ್ದಾದ ಮಗಳಿದ್ದಾರೆ, ಹೆಸರು ಖುಷಿ ಶೆಣೈ. ಸದ್ಯ ಕಾಲೇಜು ವ್ಯಾಸಂಗ ಮಾಡ್ತಾ ಇದ್ದು ಒಂದೊಳ್ಳೆ ಹುದ್ದೆ ಹಿಡಿಯೋ ಕನಸು ಕಾಣ್ತಿದ್ದಾರೆ. ಅಮ್ಮನ ನೇಮು ಫೇಮಿನ ಮೇಲೆ ಬಣ್ಣದ ಲೋಕಕ್ಕೆ ಬರೋದೇ ಆಗಿದ್ರೆ ಇಷ್ಟರೊಳಗೆ ಬಾಲ ನಟಿಯಾಗಿ ಅಭಿನಯಿಸಬಹುದಿತ್ತು. ಹೆತ್ತವರಿಗೆ ಮೊದಲು ಓದು, ಆಮೇಲೆ ಮುಂದಿನದ್ದು ಅನ್ನೋ ನಿರ್ಧಾರ. ಹೀಗಾಗಿ ಮಗಳು ಎಲ್ಲೂ ಹೆಚ್ಚಾಗಿ ಕಾಣಿಸ್ಕೊಳ್ಳಲ್ಲ. ಆತ್ಮೀಯರೇ, ನಾವು ಮೊದಲೇ ಹೇಳಿದಂತೆ ನಟಿ ಚಿತ್ರ ಕನ್ನಡ ಮಾತ್ರ ಅಲ್ಲ, ಮಲಯಾಳಂನಲ್ಲೂ ಸಿಕ್ಕಾಪಟ್ಟೆ ಫೇಮಸ್. ಗಂಡ ಹೆಂಡತಿ ಸೇರಿ ಎರಡು ಪ್ರೊಡಕ್ಷನ್ ಕಂಪನಿ ತೆರೆದಿದ್ದಾರೆ. ತಮ್ಮ ಪ್ರೊಡಕ್ಷನ್ ಕಂಪನಿಗಳ ಮೂಲಕವೇ ಹಲವಾರು ಸೀರಿಯಲ್ ನಿರ್ಮಾಣ ಮಾಡ್ತಾ ಇದ್ದಾರೆ. ಹಲವಾರು ಸೀರಿಯಲ್ ನಿರ್ಮಾಣ ಮಾಡಿದ್ದಾರೆ. ಸದ್ಯ ಜೀ ಕನ್ನಡದಲ್ಲಿ ಪ್ರಸಾರ ಆಗ್ತಾ ಇರೋ ಅಮೃತಧಾರೆ ಸೀರಿಯಲ್ನಲ್ಲೂ ನಟಿ ಚಿತ್ರ ನಟಿಸ್ತಿದ್ದು, ಏಕಕಾಲದಲ್ಲಿ ಎರಡು ಮೂರು ಭಾಷೆಗಳಲ್ಲಿ ನಟನೆ ಮಾಡ್ತಿದ್ದಾರೆ. ಕನ್ನಡದ ನಟಿಯೊಬ್ಬರು ಪರಭಾಷೆಯಲ್ಲೂ ಇಷ್ಟು ದೊಡ್ಡ ಮಟ್ಟಿಗೆ ಹೆಸರು ಮಾಡೋದು ತುಂಬಾನೇ ವಿರಳ. ಆದರೆ ನಟಿ ಚಿತ್ರ ಸಾಧನೆ ನಿಜಕ್ಕೂ ಮೆಚ್ಚುವಂಥದ್ದು. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.